ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vijaya Ghosha ನ್ಯೂಸ್. ನಾನು ನಿಮ್ಮ ಚೇತನ್ ಕುಮಾರ್. ಇಂದು ನಮ್ಮ ತುಮಕೂರು ಜಿಲ್ಲೆಯ ಬಹಳ ಪ್ರಸಿದ್ಧ ತಾಣವಾಗಿರ್ತಕ್ಕಂಥ ನಾಮದ ಚಿಲುಮೆ ಹತ್ರ ಬಂದಿದ್ದೇವೆ. ಈ ಒಂದು ನಾಮದ ಚಿಲುಮೆಗೆ ಹೆಸರು ಹೇಗೆ ಬಂತು ಅಂತ ಒಂದು ಒಂದು ಪರಿಚಯನ ಮಾಡಿಕೊಡ್ತೇನೆ. ಈ ಒಂದು ನಾಮದ ಚಿಲುಮೆಗೆ ಶ್ರೀರಾಮರು ತ್ರೇತಾಯುಗದಲ್ಲಿ ಅಯೋಧ್ಯೆಯಿಂದ ವನವಾಸವನ್ನ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಯೋಧ್ಯೆಯಿಂದ ಸ್ಟಾರ್ಟ್ ಪ್ರಾರಂಭ ಮಾಡಿದವರು ವನವಾಸವನ್ನ ಚಿತ್ರಕೂಟದಲ್ಲಿ ಬಂದು ನೆಲೆಸ್ತಾರೆ. ಆ ಸಂದರ್ಭದಲ್ಲಿ ಸೀತೆಯನ್ನ ಅಪಹರಿಸ್ತಾರೆ. ಸೀತೆಯನ್ನ ಅಪಹರಿಸಿದಾಗ ಅಲ್ಲಿ ಸೀತೆಯನ್ನ ಹುಡ್ಕೋಕ್ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟದ ಮುಖಾಂತರ ನಮ್ಮ ಕರ್ನಾಟಕ ಭಾಗದಕ್ಕೆ ಎಂಟ್ರಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಹಂಪೆಗೆ ಕೂಡ ಶ್ರೀರಾಮ ಲಕ್ಷ್ಮಣರು ಎಲ್ಲರೂ ಕೂಡ ವನವಾಸಕ್ಕೆ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ಆಂಜನೇಯ, ವಾಲಿ, ಸುಗ್ರೀವ ಇವರೆಲ್ಲರೂ ಕೂಡ ರಾಮ ಲಕ್ಷ್ಮಣರಿಗೆ ಪರಿಚಯವಾಗ್ತಾರೆ. ಆ ಒಂದು ಆ ಹಂಪೆಯಿಂದ ನಮ್ಮ ಕರ್ ಕರ್ನಾಟಕದಲ್ಲಿರ್ತಕ್ಕಂಥ ತುಮಕೂರು ಭಾಗದಕ್ಕೆ ಬರ್ತಾರೆ. ಈ ಒಂದು ನಾಮಚಿಲ್ಮೆ ಇಲ್ಲಿ ಶ್ರೀರಾಮ ಒಂದು ತಿಲಕವನ್ನ ನಾಮವನ್ನ ಇಟ್ಕೊಂಡು ಇಟ್ಕೊಳ್ಬೇಕು ಅಂತಂದ ಸಂದರ್ಭದಲ್ಲಿ ನೀರಿರೋದಿಲ್ಲ. ಆ ಸಂದರ್ಭದಲ್ಲಿ ಈ ಒಂದು ಸ್ಥಳ ಏನ್ ಕಾಣ್ತಾ ಇದೆ, ಇಲ್ಲಿಗೆ ಬಂದ್ಬಿಟ್ಟು ಬಾಣವನ್ನ ಬಿಟ್ಟು ನೀರು ಇಲ್ಲಿ ಬಿಟ್ಟಾಗ ಆ ನೀರು ಉದ್ಭವಿಯಾಗತ್ತ. ಆಗ ಶ್ರೀರಾಮ್ ಅವರು ನಾಮವನ್ನ ಇಟ್ಕೊಳ್ತಾರೆ. ಇದು ಪ್ರತಿ ವರ್ಷವೂ ಕೂಡ ಯಾವ ಮಳೆ ಬರ್ಲಿ ಬಿಡ್ಲಿ ಪ್ರತಿ ವರ್ಷ ಕೂಡ ಹೀಗೆ ಸತತವಾಗಿ ನೀರು ಹರಿತಾ ಹೋಗ್ತದೆ. ಹಾಗಾಗಿ ಇದನ್ನ ನಾಮದ ಚಿಲುಮೆ ಅಂತಾರೆ. ಹೇಗೆ ನಾಮ ಇಟ್ಕೊಳ್ಳೋದಕ್ಕೋಸ್ಕರ ಬಾಣವನ್ನ ಬಿಟ್ಟು ರಾಮ, ಹಾಗಾಗಿ ಚಿಲುಮೆ ಉಕ್ಕಿದ್ಕೆ ನಾಮದ ಚಿಲುಮೆ ಅಂತ ಹೆಸರು ಬರ್ತದೆ. ಇದೇ ಸ್ಥಳ ಶ್ರೀರಾಮ ಆ ಬಂದು ನಾವು ಬಾಣವನ್ನ ಬಿಟ್ಟಿದ್ದು. ಈ ಸ್ಥಳದಿಂದ ಅವರು ನಾ ನೀರನ್ನು ತೆಗೆದುಕೊಂಡು ನಾಮವನ್ನ ಇಟ್ಕೊಂಡಿದ್ದು. ಹಾಗಾಗಿ ಇದನ್ನ ನಾಮದ ಚಿಲುಮೆ ಅಂತ ಕರೀತಾರೆ. ಹೇಗೆ ತ್ರೇತಾಯುಗದಲ್ಲಿ ರಾಮಾಯಣ ಸ್ಟಾರ್ಟ್ ಆಯ್ತು, ಅದರಲ್ಲಿ ನಮ್ಮ ಕರ್ನಾಟಕದ ಪಾತ್ರ ಬಹಳ ಮಹತ್ವವಾದದ್ದು. ಇಲ್ಲಿ ಆಂಜನೇಯ, ವಾಲಿ, ಸುಗ್ರೀವ, ರಾಮ ಲಕ್ಷ್ಮಣರು ಕೂಡ ಇಲ್ಲಿ ಬಂದು ತೆರಳಿ ಇಲ್ಲಿ ಪಾದಗಳು ಇದಾವೆ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ರಾಮ ಪಾದಗಳು ಇದಾವೆ. ಅದು ಕಾಣ್ತಾ ಇರೋದು ರಾಮ ಲಕ್ಷ್ಮಣರ ಪಾದ. ಇಲ್ಲಿ ನೀರು ಉಕ್ಕಿದ್ದು. ಹಾಗಾಗಿ ಸತತ ಇದು ಮಳೆಗಾಲ ಬರ್ಲಿ ಬಿಡ್ಲಿ ಸತತವಾಗಿ ನೀರು ಹರಿತಾ ಇರ್ತದೆ ಈ ಒಂದು ಗುಂಡಿ ಮುಖಾಂತರ. ಹೇಗೆ ನಾವು ಮೊನ್ನೆ ಅಯೋಧ್ಯೆ ಶ್ರೀರಾಮವನ್ನು ನೋಡೋದಕ್ಕೆ ಅಲ್ಲಿ ಹೋಗ್ಬೇಕಾಗಿಲ್ಲ, ಯಾಕೆಂದ್ರೆ ನಮ್ಮ ತುಮಕೂರಲ್ಲಿ ಶ್ರೀರಾಮರು ಬಂದು ಆ ಪಾದಗಳಿದೆ, ಅಲ್ಲಿ ನಾಮಚಿಲ್ಮೆ ಉಕ್ತಾ ಇರ್ತಕ್ಕಂಥ ಒಂದು ಗುಂಡಿದೆ. ಹಾಗಾಗಿ ಪ್ರತಿಯೊಂದು ಒಬ್ಬ ವ್ಯಕ್ತಿಯು ಕೂಡ ನಮ್ಮ ತುಮಕೂರಿನ ನಾಮಚಿಲ್ಮೆಗೆ ಬಂದು ಇಲ್ಲಿ ಶ್ರೀರಾಮನ ಪಾದಗಳಿದಾವೆ, ಅಲ್ಲಿ ಇಲ್ಲೂ ಕೂಡ ದರ್ಶನ ಪಡಿಬಹುದು. ಇದು ಒಂದು ಐತಿಹಾಸಿಕ ಪುಣ್ಯ ಸ್ಥಳ ನಮ್ಮ ನಾಮದ ಚಿಲುಮೆ. ನೋಡಿ, ಬಂದಿರತಕ್ಕಂಥ ನೀರು ಹೇಗೆ ಶ್ರೀರಾಮರು ಬಾಣ ಬಿಟ್ರು, ಅಲ್ಲಿಂದ ನೀರು ಉಕ್ತಾ ಇದೆ ಪ್ರತಿನಿತ್ಯ. ಈ ಒಂದು ನೀರು ಬಂದಿರತಕ್ಕಂಥ ಎಲ್ಲ ಪ್ರವಾಸಿಗರು ಇದನ್ನ ತೀರ್ಥದ ರೂಪದಲ್ಲಿ ಪಡಿತಾರೆ.
ನೂತನ ಸನ್ವಿಷನ್ ಆಪ್ಟಿಕಲ್ಸ್, ನಿಮ್ಮ ತಪಾಸಣೆ ನಮ್ಮ ಆದ್ಯತೆ. ನಮ್ಮ ಸೇವೆಗಳು: ಬ್ಲೂಟೂತ್ ಮಾದರಿಯ ಕನ್ನಡಕ ವಿತರಣೆ, ಒಂದು ವರ್ಷ ಫ್ರೀ ವಾರಂಟಿ. ತಪಾಸಣೆ ಆದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ. ಬ್ಲೂಟೂತ್ ಕನ್ನಡಕದಲ್ಲಿ ಫೋನಲ್ಲೂ ಮಾತನಾಡಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ.